ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 32. ಇಷ್ಟಾಯಿತು ಅತ್ತೆ, ನಾನು ಅಜ್ಜ ಅಜ್ಜಿ ಎಷ್ಟು ಹೇಳಿದರೂ ದೊಡ್ಡಪ್ಪ ಪಂಚಮಿ ನಮ್ಮ ಮಾತು ಕೇಳಲೇ ಇಲ್ಲ. ನಂತರ ಅವಳೆಲ್ಲಿ? ಅದನ್ನು ಅಣ್ಣನನ್ನೇ ಕೇಳಬೇಕು. ಅವನೇ ಅಲ್ವಾ ಅತ್ತಿಗೆಯನ್ನು ಹುಡುಕಲು ಹೋದದ್ದು. ಅಷ್ಟರಲ್ಲಿ ಮಾವ ಸೊಸೆಯ ಆಗಮನವೂ ಆಗಿತ್ತು. ಅವನ ತೋಳಿನಿಂದ ಕೆಳಗೆ ಜಿಗಿದವಳು, ಮಾಮ ನಾನು ಇಷ್ಟು ಚಾಕಿ ಖಾಲಿ ಮಾಡಿ ಬರ್ತೀನೆಂದು ಮತ್ತೆ ಹೊರಗೋಡಿದಳು. ಅವನನ್ನೇ ನೋಡುತ್ತಿದ್ದರೆಲ್ಲ. ಸೌಂದರ್ಯ ಮುಖಭಾವ ಗಮನಿಸಿದವನಿಗೆ ಮುಂದೇನಾಯಿತು ಎಂದು ತಿಳಿಯುವ ಕುತೂಹಲ ಅವರ ಮುಖದಲ್ಲಿತ್ತು. ತಲೆ ತಗ್ಗಿಸಿದವ ತಾನು ಮಾತನಾಡಲು ಶುರುವಿಟ್ಟ. ನಾನು ಹಾರ್ಟ್ನ ಇಲ್ಲಿ ಬಿಟ್ಟು ಹೋದಾಗಲೇ ಹಾರ್ಟ್ ಬಗ್ಗೆ ತಿಳಿದುಕೊಂಡಿದ್ದೆ. ಅವಳ ಬಳಿ ನಾನೆಲ್ಲ ಹೇಳ್ಕೊಳ್ಬೇಕೆಂದಿದ್ದೆ. ಆಗಲೇ ನಾನು ಡೆಲ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ಅವಳ ಬಳಿ ಮಾತನಾಡಲೇ ಆಗಲಿಲ್ಲ. ತಲೆ ಎತ್ತಿ ಅವಳ ಪಟ ನೋಡಿದ. ಆಕೆ ಎಂದಿನಂತೆ ನಗುತ್ತಲೇ ಇದ್ಲು. ನೋಡಣ್ಣ, ನಿನ್ನ ಹೆಂಡತಿ ಎಂಥವಳಂತ ಗೊತ್ತಿದ್ದು ನೀನು ಹೀಗೆ ಮಾತಾಡ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ. ಅವಳನ್ನು ಇಲ್ಲಿಂದ ಕಳಿಸಿದ್ದೇ ಒಳ್ಳೆದಾಯಿತು. ಪಂಚಮಿಯ ಮಾತಿಗೆ ಮತ್ತೆ ಹೊಡೆಯಲು ಹೋದವನನ್ನು ತಡೆದಿದ್ದ ಆಕಾಶ್, ಬಿಡೋ ಕೈ, ಕೋಪದಲ್ಲಿ ಕೊಸರಿದ. ಅವಳು ನಿನ್ನ ತಂಗಿ ಮಾತ್ರ ಅಲ್ಲ, ನನ್ನ ಹೆಂಡತಿ ಕೂಡ. ಇವಾಗ ಅವಳನ್ನು ಹೊಡೆಯುವ ಅಧಿಕಾರ ನಿನಗ್ಯಾರು ಕೊಟ್ಟರು? ಓಹೋ, ಸಾಹೇಬ್ರು ಬಹಳ ದೊಡ್ಡ ದೊಡ್ಡ ಮಾತಾಡ್ತಿದ್ದೀರಾ. ಅವಳು ಮಾಡಿರೋ ಕೆಲಸಕ್ಕೆ ಊರ ಮುಂದೆ ನಿಲ್ಲಿಸಿ ಸನ್ಮಾನ ಮಾಡಬೇಕು ನೋಡು. ನೀನೇ ಹೇಳ್ತಿದ್ದೆ ಹೃದಯ ಅಂಥವಳಲ್ಲ ಅಂತ. ನೀನು ಯಾಕೆ ಅವಳನ್ನು ತಡಿಲಿಲ್ಲ? ಸನ್ಮಾನ ನಿನಗೂ ಸೇರಿಸಿ ಮಾಡಿದರೆ ಒಳ್ಳೇದಿತ್ತು ಅಲ್ವಾ? ತೀಕ್ಷ್ಣವಾಗಿ ನುಡಿದವ, ಕ್ಷಮಿಸು ವಿಜು, ಆದರೆ ಪಂಚಮಿಗೆ ನಿನಗಿಂತ ಹೆಚ್ಚು ನೋವು ನಾನು ಕೊಡಬಲ್ಲೆ. ಆದರೆ ಅವಳ ಗರ್ಭದಲ್ಲಿರುವ ಮಗುವಿಗೆ ತೊಂದರೆಯಾಗಬಾರದೆಂದು ನಾನು ಸುಮ್ಮನೆ ಇದ್ದೀನಿ. ಗರ್ಭಿಣಿ? ಪಂಚಮಿ ಗರ್ಭಿಣಿನಾ? ಹೆಂಡತಿಯ ಮೇಲಿನ ಅತಿಯಾದ ಪ್ರೀತಿಗೆ ಯಾರು ಯಾವ ಸ್ಥಿತಿಯಲ್ಲಿದ್ದಾರೆಂದು ಕೂಡ ಆತ ಗುರುತಿಸಿರಲಿಲ್ಲ. ತಲೆ ಹಿಡಿದುಕೊಂಡು ಕುಳಿತವನು ಅವರಪ್ಪನ ಮುಂದೆ ನಿಂತು, ಹೃದಯಾಳನ್ನು ಕರ್ಕೊಂಡು ಬರೋಕೆ ಹೋಗ್ತೀನಿ. ಅಕಸ್ಮಾತ್ ಅವಳೇನಾದರೂ ಬರಲಿಲ್ಲ ಅಂತ ಇಟ್ಕೊಳ್ಳಿ, ಕಿರುಕುಳದ ಕೇಸ್ ಮೇಲೆ ನಿಮ್ಮನ್ನೇ ಸ್ಟೇಷನ್ಗೆ ಹಾಕಬೇಕಾಗತ್ತೆ. ಎಲ್ಲರೂ ದಿಗ್ಭ್ರಮೆಯಾಗಿ ನೋಡಿದರು. ಆದರೆ ಯಾರೂ ಎದುರು ಮಾತನಾಡಲಿಲ್ಲ. ಬಂದಷ್ಟೇ ವೇಗದಲ್ಲಿ ಹೊರಟಿದ್ದೆ ತನ್ನವಳನ್ನು ನೋಡಲು. ಗಾಡಿಯ ವೇಗ 100ರ ಗಡಿ ದಾಟಿದ್ದರೂ ನನಗದು ಆಮೆಯ ವೇಗದಂತಿತ್ತು. ಅದು ಹೇಗೆ ಹೋದೆನೋ ನನಗೂ ತಿಳಿಯಲಿಲ್ಲ. ಹಾರ್ಟ್ ಹಾರ್ಟ್, ಹೃದಯ ಹೃದಯ ಒಂದೇ ಸಮ ಕಾಲಿಂಗ್ ಬೆಲ್ ಒತ್ತುತ್ತಾ ಜೊತೆಗೆ ಅವಳನ್ನು ಕೂಗಿದೆ. ಒಂದಷ್ಟು ಅವಳನ್ನು ಬೈಬೇಕೆಂದು ಕೂಡ ಮನಸ್ಸಲ್ಲೇ ನಿರ್ಧಾರ ಮಾಡಿದ್ದೆ. ನಾನು ಬರೋವರೆಗೂ ಕಾಯ್ತಾ ಇರು ಅಂದರೂ ಬಂದ ಅವಳ ಮೇಲೆ ಹುಸಿಮುನಿಸು ಹಾಗಿತ್ತು. ಒಮ್ಮೆ ಅವಳು ಕಣ್ಮುಂದೆ ಬಂದರೆ ಸಾಕು, ನಾನು ಕಣ್ರೆಪ್ಪೆಯ ಹಾಗೆ ಹೃದಯದಲ್ಲೇ ಬಚ್ಚಿಟ್ಟುಕೊಳ್ಳುವೆ. ಅಪ್ಪ ಪಂಚಮಿ ಅಂದ ಮಾತಿಗೆ ತುಂಬ ಬೇಸರ ಕೋಪ ಮಾಡಿಕೊಂಡರೂ ಅವಳು ಖಂಡಿತ ನನ್ನನ್ನು ಕ್ಷಮಿಸುವಳೆಂದು ನನಗೆ ತಿಳಿದಿದೆ. ಯಾಕಂದರೆ ಅವಳ ವ್ಯಕ್ತಿತ್ವವೇ ಹಾಗಲ್ಲವೇ? ಖಂಡಿತ ನನ್ನ ಹಾರ್ಟ್ ಜಗತ್ತಿನ ಎಲ್ಲರಿಗಿಂತ ಒಂದು ಕೈ ಹೆಚ್ಚೆ. ಅವಳಿಗೆ ಸರಿಸಾಟಿ ಯಾರೂ ಇಲ್ಲ. ಇಂಥ ಕಲ್ಲು ಬಂಡೆಯಲ್ಲೂ ಪ್ರೀತಿಯ ಸೆಲೆ ಹುಟ್ಟಿಸಿದವಳು ಅವಳು. ನನ್ನ ಪ್ರೇಮ ದೇವತೆ, ನನ್ನ ಹೃದಯದ ಸಾಮ್ರಾಜ್ಞೆ. ಹೀಗೆ ಮಾತನಾಡಿಕೊಳ್ಳುತ್ತಲೇ ಇದ್ದ. ಆದರೆ ಬಾಗಿಲು ತೆರೆದದ್ದು ಅವರ ಮನೆಯ ಕೆಲಸದವರು. ಅವರು ಸಾಮ್ರಾಟ್ನ ನೋಡಿದವರೇ ಅವನನ್ನು ನೋಡಿ ಮುಖ ಸಿಂಡರಿಸಿದರು.
ಸೂಕ್ಷ್ಮವಾಗಿ ಅವರಿಗೂ ವಿಷಯ ತಿಳಿದಿತ್ತು. ಮತ್ಯಾಕೆ ಬಂದ್ರಿ? ಆ ಕಂದ ನಿಮ್ಮ ಮನೆಯಲ್ಲಿರೋವರೆಗೂ ನೆಮ್ಮದಿಯಾಗಿ ನೋಡ್ಕೊಳ್ಳಿಲ್ಲ, ಇಲ್ಲಿಗೂ ಬಂದ್ಬಿಟ್ರಾ? ನೋಡಿ, ಮನೆಯಲ್ಲಾದ ವಿಷಯ ನನಗೆ ಇವತ್ತೇ ಗೊತ್ತಾಗಿದ್ದು. ಹೃದಯನ ಕರೀತೀರಾ? ನಾನು ಅವಳ ಜೊತೆಗೆ ಮಾತಾಡಬೇಕು. ಬೇಡ ಬೇಡ, ನಾನೇ ಅಲ್ಲಿ ಹೋಗ್ತೀನಿ. ಆತುರ ತೋರಿ ಹೋದವನನ್ನು ತಡೆದವ, ಎಲ್ಗೋಗ್ತಿದ್ದೀರಾ? ಹೃದಯ ರೂಮ್ಗೆ. ಅವಳಿಲ್ವಾ ಮನೆಯಲ್ಲಿ? ಯಾವಾಗ ಬರ್ತಾಳೆ? ಮಾವ ಇದ್ದಾರಾ? ನಾನು ಅವ್ರ ಜೊತೆಗೆ ಮಾತಾಡ್ತೀನಿ, ಕರೆಯಿರಿ. ಇವನ ಒಂದೇ ಸಮ ಮಾತಿಗೆ ತಲೆ ಕೆಟ್ಟವ, ನೋಡಪ್ಪ, ನಿಂಗೆ ವಿಷಯ ಗೊತ್ತಿಲ್ವಾ? ಹೃದಯಮ್ಮ ಅವರಪ್ಪ ಅಣ್ಣ ಮತ್ತು ನಂದಿನಮ್ಮ ಯಾರೂ ಇಲ್ಲ. ಎಲ್ಲಿಗೋದ್ರು? ಎಷ್ಟೊತ್ತಿಗೆ ಬರ್ತಾರೆ? ಅವನ ಹೃದಯ ಲಬ್ ಢಬ್ ಲಬ್ ಢಬ್ ಎಂದು ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಯಾಕೆ? ಅವನಿಗೂ ಗೊತ್ತಿಲ್ಲ. ನಂಗದೆಲ್ಲ ಗೊತ್ತಿಲ್ಲ ಎಲ್ಲೋದ್ರು ಅಂತ. ಇಲ್ಲಿಗೆ 6 ತಿಂಗಳ ಮುಂಚೆನೇ ಮನೆಯ ಜವಾಬ್ದಾರಿ ನನಗೊಪ್ಪಿಸಿ ಎಲ್ಲರೂ ಈ ಊರನ್ನೇ ಬಿಟ್ಟೋದ್ರು. ಹೃದಯಮ್ಮ ಯಾವಾಗಲೂ ಯೋಚನೆ ಮಾಡೋದು ನೋಡಿ ಯಜಮಾನರು ಚಿಂತೆ ಮಾಡ್ತಿದ್ರು. ಅದಕ್ಕೆ ಚಿಕ್ಕ ಯಜಮಾನಪ್ಪ ಎಲ್ಲರನ್ನೂ ಕರ್ಕೊಂಡು ಈ ಊರನ್ನೇ ಬಿಟ್ಟೋದ್ರು. ಅವನಿಗೆ ಸಿಡಿಲೇ ಬಡಿದಂತಾಗಿತ್ತು. ಊರು ಬಿಟ್ಟೋದ್ರಂದ್ರೆ ಎಂಥ ಮಾತದು? ಯಾಕೆ ಹೀಗೆ ಮಾಡಿದ್ಲು ಇವಳು? ಅವನ ಮನಸ್ಸಲ್ಲಿ ಇನ್ನಿಲ್ಲದ ವೇದನೆ ಶುರುವಾಗಿತ್ತು. ಗಟ್ಟಿಯಾಗಿ ಚೀರಿ ಬಿಡಬೇಕೆನಿಸಿತ್ತು. ಎಲ್ಲಿಗೋದ್ರು? ನಿಮಗೆ ಗೊತ್ತಿಲ್ಲದೆ ಎಲ್ಲೂ ಹೋಗಿರಲು ಸಾಧ್ಯವಿಲ್ಲ. ಹೇಳಿ ಭಟ್ರೆ. ಇಲ್ಲ ಕಣಪ್ಪ, ನನಗೆ ಗೊತ್ತಿಲ್ಲ. ನನಗೆ ಮಾಡೋಕೆ ಬೇಕಾದಷ್ಟು ಕೆಲಸವಿದೆ ಎಂದು ಒಳ ಹೋಗುವವರನ್ನು ತಡೆದವ ಇನ್ನಿಲ್ಲದಂತೆ ಬೇಡಿದರೂ ಉತ್ತರ ಮಾತ್ರ ಶೂನ್ಯ. ನಿಧಾನವಾಗಿ ಹೊರಗೆ ಹೆಜ್ಜೆ ಹಾಕಿದವನಿಗೆ ಹೃದಯವೆಲ್ಲ ಭಾರವಾಗಿತ್ತು. ಆ ಕ್ಷಣ ಆ ಸಮಯದಲ್ಲಾಗುವ ವೇದನೆ ಹೇಳತೀರದು. ತಕ್ಷಣ ಕ್ಷಿತ್ ನೆನಪಾದ. ಮರುಕ್ಷಣವೇ ಅವನು ತನ್ನ ಬಗ್ಗೆ ಹೇಗೆಲ್ಲ ಯೋಚಿಸಿರುವನೋ. ನನ್ನ ಕಂಡರೆ ಅವನು ಮಾತನಾಡಿಸುತ್ತಾನೆನ್ನುವ ನಂಬಿಕೆಯೇ ನಾವು ಉಳಿಸಿಕೊಂಡಿಲ್ಲವಲ್ಲ. ಆದರೂ ಏನಾದರಾಗಲಿ ಒಮ್ಮೆ ಅವನನ್ನೇ ಮಾತನಾಡಿಸಬೇಕೆಂದು ಕ್ಷಿತ್ ಮನೆಯ ಕಡೆ ನಡೆದ. ಖಂಡಿತ ಅಂದು ಕ್ಷಿತ್ ಮನೆಯಲ್ಲಿದ್ದರೆ ಅವನ ಮನೆಯ ಹೊಸಿಲೂ ದಾಟಿಸುತ್ತಿರಲಿಲ್ಲ. ಆದರೆ ಅದೃಷ್ಟಕ್ಕೆ ಇದ್ದದ್ದು ಕ್ಷಿತ್ ತಂದೆ ತಾಯಿ. ನಮಸ್ಕಾರನಪ್ಪ. ನಮಸ್ಕಾರನಮ್ಮ. ಇಬ್ಬರಿಗೂ ಕೈ ಮುಗಿದ. ಅವರಿಗೆ ದುಃಖ ಉಮ್ಮಳಿಸಿ ಬಂತು. ಆ ಹುಡುಗಿ ಹುಟ್ಟಿದಾಗಿಂದ ಇಡೀ ಪ್ರೀತಿಗಾಗಿ ಬಯಸಿದ ಮಗು. ಅಂಥವಳು ಗಂಡನ ಆಸರೆಯಲ್ಲಿ ಸುಖವಾಗಿರ್ತಾಳೆ ಅಂತ ತಿಳಿದಿದ್ದವರ ನಂಬಿಕೆಗೆ ದೊಡ್ಡ ಮೋಸವಾಗಿತ್ತು. ಆದರೂ ಅವರು ತಮ್ಮ ಸಂಸ್ಕಾರ ಬಿಡದೆ ಕೂತ್ಕೊಳ್ಳಪ್ಪ, ಸೋಫಾ ತೋರಿಸಿದ್ರು. ಅಮ್ಮ, ನನ್ನ ಕ್ಷಮಿಸಿ, ಮನೆಯಲ್ಲಾದ ಘಟನೆ ನನಗೆ ಒಂದು ತಿಳಿದಿಲ್ಲ. ದಯವಿಟ್ಟು ನೀವಾದರೂ ಹೇಳಿ, ಹೃದಯ ಎಲ್ಲಿ? ಅವರೆಲ್ಲ ಯಾಕೆ ಊರು ಬಿಟ್ಟೋದ್ರು? ನಮಗೂ ಗೊತ್ತಿಲ್ಲಪ್ಪ, ಎಲ್ಲ ಕ್ಷಿತ್ಗೆ ಗೊತ್ತು. ಆದರೆ ನೀನು ಖಂಡಿತ ಅವನ ಮುಂದೆ ಹೋಗಬೇಡ. ಅವನೀಗ ಬಾಲ ತುಳಿದ ಹಾವಿನಂತೆ ನಿನ್ನ ಮೇಲೆ ಬುಸುಗುಡುತ್ತಿದ್ದಾನೆ. ಹೃದಯನಿಂದಲೇ ಅವನು ನಿಮ್ಮನೆಯವರ ತಂಟೆ ಬರಲಿಲ್ಲ. ನೋಡಿ, ನಾನು ಅವನನ್ನು ಸಮಾಧಾನ ಮಾಡಲು ಕಷ್ಟ, ಆದರೆ ಹೃದಯಳಿಂದ ಸಾಧ್ಯ. ಇವಾಗ ಅವಳೆಲ್ಲಿದ್ದಾಳೆ? ಖಂಡಿತ ನಿಮಗೆ ಚಿಕ್ಕ ಸುಳಿವಾದರೂ ಇರುತ್ತಲ್ಲವೇ? ಪ್ಲೀಸ್. ಗಂಡ ಬೇಡವೆಂದು ಸನ್ನೆ ಮಾಡಿದ್ದಕ್ಕೆ ಆಕೆ ಸುಮ್ಮನಾದರು. ಅವರ ಮುಖದ ಭಾವ ಗುರುತಿಸಿ ಆತ ಅಲ್ಲಿಂದ ಹೊರಟ. ಅವನಿಗೇನು ಕಷ್ಟವಲ್ಲ ಅವಳನ್ನು ಹುಡುಕುವುದು. ಆದರೆ ಇವರಿಂದ ತಿಳಿದಿದ್ರೆ ಕೊಂಚ ಅವರ ಮನೆಯ ವಾತಾವರಣ ಕೂಡ ತಿಳಿಯಬಹುದೆಂಬ ಅವನ ಯೋಜನೆಯಷ್ಟೇ.
ಅವರು ಮತ್ತೆ ಮಾತನಾಡಲಿಲ್ಲ. ಅವನು ಅಲ್ಲಿಂದ ಹೊರಟ. ಹೊಸಿಲು ದಾಟುವ ಮೊದಲು ಹೇಳಿದ ರುಕ್ಷಿತ್ ಅಮ್ಮ. ಅವರು 6 ತಿಂಗಳ ಹಿಂದೆ ರಾಂಚಿಗೆ ಶಿಫ್ಟ್ ಆಗಿದ್ದಾರೆ. ಏರಿಯಾ, ಮನೆ ಎಲ್ಲವನ್ನೂ ತಿಳಿಸಿದವರು, ಇನ್ನಾದರೂ ಆ ಕಂದನನ್ನ ಚೆನ್ನಾಗಿ ನೋಡ್ಕೋ ಎಂದು ಹೇಳಿದರು. ಮುಖ್ಯ ವಿಷಯವನ್ನೇ ಆಕೆ ಹೇಳುವುದನ್ನು ಮರೆತು ಬಿಟ್ಟಿದ್ರು. ತುಂಬ ತುಂಬ thanks ಮಾ ನುಡಿದವನು ಒಂದು ಕ್ಷಣವೂ ತಡ ಮಾಡಲಿಲ್ಲ. ಅಲ್ಲಿಂದ ಸೀದಾ ಹೊರಟಿದ್ದು ರಾಂಚಿಗೆ. ಜಾರ್ಖಂಡ್ವರೆಗೂ ಫ್ಲೈಟ್ನಲ್ಲಿ ಹೊರಟವ ಅಲ್ಲಿಂದ ಮತ್ತೆ ಒಬ್ಬ ಗೆಳೆಯನಿಗೆ ತಿಳಿಸಿ ಕೆಲಸದ ಬಗ್ಗೆ ರಾಂಚಿಗೆ ಹೊರಟ. ರಾಂಚಿ ತಲುಪಿದಾಗಲೇ ಅವನ ಗೆಳೆಯ ಗಾಡಿಯನ್ನು ಅರೇಂಜ್ ಮಾಡಿಕೊಟ್ಟಿದ್ದ. ಅದರಲ್ಲೇ ಅವಳ ಮನೆ ಹುಡುಕಿ ಹೊರಟಿದ್ದೆ. ಆಗಲೇ ಸಂಜೆಯ ಸಮಯ. ನಾನು ಹೋಗುವಾಗ ಅದ್ಯಾರ ಮುಖವನ್ನ ನೋಡಿ ಹೋಗಿದ್ದೆನೋ ನನಗೂ ತಿಳಿಯಲಿಲ್ಲ. ಹೋಗಿ ಒಬ್ಬ ವಯಸ್ಸಾದ ತಾತನಿಗೆ ಗುದ್ದುಬಿಟ್ಟಿದ್ದೆ. ವಯಸ್ಸಾಗಿದ್ದರಿಂದ ಅವರು ರಸ್ತೆಯ ಮಧ್ಯದಲ್ಲೇ ಪ್ರಜ್ಞೆ ಕಳೆದುಕೊಂಡಿದ್ರು. ಅವರನ್ನು ಹಾಸ್ಪಿಟಲ್ಗೆ ಸೇರಿಸಿದೆ. ಆ ರಾತ್ರಿಯೆಲ್ಲ ಆ ತಾತನಿಗೆ ಪ್ರಜ್ಞೆ ಬರಲಿಲ್ಲ. ಹಾಗಾಗಿ ಮರುದಿನ ತಾತನನ್ನು ಮಾತನಾಡಿಸಿ ಅವರ ಆರೋಗ್ಯ ವಿಚಾರಿಸಿ ಅವರನ್ನು ಅವರ ಮನೆ ತಲುಪಿಸಿ ಹೊರಟಾಗ ಆಗಲೇ ಮಧ್ಯಾಹ್ನವಾಗಿತ್ತು. ನೇರವಾಗಿ ಮನೆಯ ಮುಂದೆ ಗಾಡಿ ನಿಲ್ಲಿಸಿದೆ. ವಾಚ್ಮ್ಯಾನ್ ನನ್ನನ್ನೇ ದಿಟ್ಟಿಸಿ ನೋಡಿದ. ದಪ್ಪನೆಯ ದೃಢಕಾಯ ವ್ಯಕ್ತಿ. ಅವನ ಮುಖಕ್ಕೆ ಹೊಂದುವಂಥ ದಪ್ಪ ಮೀಸೆ, ಜೊತೆಗೆ ದಪ್ಪ ಹೊಟ್ಟೆಯನ್ನೂ ಹೊತ್ತುಕೊಂಡು ಬಂದನಾತ. ನಾಗ್ಪುರಿ ಭಾಷೆಯಲ್ಲಿ ಕೇಳಿದ್ದ, ಯಾರೆಂದು. ನನಗದು ಕೊಂಚ ಮಾತ್ರ ಅರ್ಥವಾಗಿದ್ದು ಹಿಂದಿಯಲ್ಲಿ ಕೇಳಿದೆ. ಆತನು ಮತ್ತೆ ಹಿಂದಿಯಲ್ಲೇ ಉತ್ತರಿಸಿದ. ಯಾರು ನೀನು ಎಂದು ಪ್ರಶ್ನೆಯ ಜೊತೆಗೆ. ರಾಜಾರಾಮ್ ವತ್ಸವ್ ಒಳಗಿದ್ದಾರಾ? ಇಲ್ಲ ಮುಖ ಸಿಂಡರಿಸಿದ. ತಕ್ಷಣವೇ ಏನೋ ನೆನಪಾಗಿ, ನೀವ್ಯಾರ್ರೀ ಕೇಳಿದ್ದ. ನಾನು ಅವರಳಿಯ ವಿಜಯ್ Samrat ಅಂತ. ಇವಾಗಲಾದರೂ ಒಳಗೆ ಬಿಡ್ತೀಯಾ? ಒಳಗೆ ಯಾರೂ ಇಲ್ಲ ದುಃಖದ ಮುಖ ಹೊತ್ತು ನುಡಿದ. ಯಾರೂ ಇಲ್ಲ ಅಂದರೆ ಆಚೆ ಹೋಗಿದ್ದಾರಾ? ಯಾವಾಗ ಬರ್ತಾರೆ? ಯಾವಾಗಲೂ ಬರಲ್ಲ. ಯಾರೂ ಬಾರದ ಲೋಕಕ್ಕೆ ಹೋಗಿದ್ದಾರೆ ಎಲ್ಲ. ಅಂದರೆ ನಿನ್ನ ಮಾತಿನರ್ಥ? ಆಶ್ಚರ್ಯವಾಗಿ ನುಡಿದವ ತನ್ನ ಎದೆಯಲ್ಲಿ ಬಾರಿಸುತ್ತಿದ್ದ ಢವಗುಟ್ಟುವಿಕೆಗೆ ನಿಧಾನವಾಗಿ ಸಮಾಧಾನ ಹೇಳಿದ್ದ. ನಿನ್ನೆ ಬೆಳಗ್ಗೆ ಎಲ್ಲರೂ ಕಾರ್ನಲ್ಲಿ ಮನೆಗೆ ಬರುವಾಗ 2 ಕಾರ್ ಆಕ್ಸಿಡೆಂಟ್ ಆಗಿ ಅದರಲ್ಲಿ ಈ ಮನೆಯವರಿದ್ದ ಕಾರ್ ಪಾತಾಳಕ್ಕೆ ಬಿದ್ದು ಸುಟ್ಟು ಬೂದಿಯಾಗಿದೆ. ಯಾರೊಬ್ಬರೂ ಉಳಿದಿಲ್ಲ. ಕಾರ್ನಲ್ಲಿ ಸುಟ್ಟು ಹೋಗಿರುವ ಬೂದಿಯನ್ನೇ ಇಂದು ಬೆಳಗ್ಗೆ ಬೆಂಗಳೂರಿನಿಂದ ಬಂದ ಅವರ ಗೆಳೆಯ ಕೊಂಡೊಯ್ದ. ಇಷ್ಟೊತ್ತು ಅವನೇಳಿದ್ದನ್ನೆಲ್ಲ ದಿಗ್ಮೂಢನಾಗಿ ಕೇಳಿದವ ಕಲ್ಲಂತೆ ನಿಂತು ಬಿಟ್ಟಿದ್ದ. ಕುಸಿದೇ ಬಿದ್ದಿದ್ದ. ಅಲ್ಲಿಂದ ಅವಳನ್ನು ಕಾಡಿ ಬೇಡಿಯಾದರೂ ಕರೆದುಕೊಂಡೇ ಹೋಗಬೇಕೆಂದು ಬಂದಿದ್ದೆ. ಆದರೆ ಆದರೆ ಇಲ್ಲ, ನನ್ನ ಹೃದಯ ಸತ್ತಿಲ್ಲ ಅವನ ಮನ ಕೂಗಿ ಕೂಗಿ ಹೇಳಿತ್ತು. ಕಣ್ಣಲ್ಲಿ ಕಂಬನಿ ಸದ್ದಿಲ್ಲದೆ ಜಾರಿತು. ಎರಡನೇ ಬಾರಿ ಅವನ ಕಣ್ಣಲ್ಲಿ ಕಣ್ಣೀರು ಬಂದದ್ದು ಅವಳಿಗಾಗಿ. ತನ್ನ ಕಣ್ಣಲ್ಲಿ ಎಂದೂ ದ್ವೇಷವೇ ಎಂದು ಶಪಥಗೈದಿದ್ದವನು ಇಂದು ಅವಳಿಗಾಗಿ ಕಣ್ಣೀರು ಮಿಡಿದಿದ್ದನೆಂದರೆ ಅದು ವಿಪರ್ಯಾಸವೇ ಸರಿ.
ಆದರೆ ಒಪ್ಪದ ಅವನ ಮನ ಆಕ್ಸಿಡೆಂಟ್ ಆದ ಜಾಗವನ್ನು ನೋಡಲೇಬೇಕೆಂದು ಗಟ್ಟಿ ಧೈರ್ಯ ಮಾಡಿ ಎದ್ದು ನಿಂತ. ಆದರೆ ಗಾಡಿ ಸ್ಟಾರ್ಟ್ ಮಾಡುವ ಅವನ ಕೈ ಗಡಗಡನೆ ನಡುಗುತ್ತಿತ್ತು. ಕೀ ಚುಚ್ಚಲು ಆತ ತಡಕಾಡುತ್ತಿದ್ದ. ಸುಮ್ಮನೆ ಸ್ಟೇರಿಂಗ್ಗೆ ತಲೆಕೊಟ್ಟವ ಇಷ್ಟು ದಿನ ನಡೆದದ್ದನ್ನೆಲ್ಲ ಒಮ್ಮೆಲೆ ಜ್ಞಾಪಿಸಿಕೊಂಡ. ಆಕೆ ಮೇಲೆ ಜೊತೆಗೆ ಒಂದು ಕೇಸ್ ಮೇಲೆ ಅವಳ ಕಂಪನಿ ಸೇರಿಕೊಂಡದ್ದು, ಅವಳನ್ನು ಬಾತ್ರೂಮ್ನಲ್ಲಿ ಕೂಡಿ ಹಾಕಿದ್ದು, ಬೇಕೆಂದೇ ಅವಳನ್ನು ತೊಂದರೆಗೆ ಒಳಗಾಗುವಂತೆ ಮಾಡುತ್ತಿದ್ದದ್ದು, ಅವಳನ್ನು ಮದುವೆಯಾದದ್ದು, ಅವಳ ಜೊತೆಗೆ ಚಿಕ್ಕ ಸಂಸಾರ, ಆಕೆ ಎಲ್ಲವನ್ನೂ ಸಹಿಸುವ ತಾಳ್ಮೆ, ಗಂಡನ ಮನೆಯಲ್ಲಿ ಅಷ್ಟೆಲ್ಲ ಕಷ್ಟ ಕೊಟ್ಟರೂ ಹೇಳದ ಆಕೆಯ ವ್ಯಕ್ತಿತ್ವ ಎಷ್ಟೆಂದು ಹೇಳಿಯಾನು. ಆಕೆ ಅವನ ಕಣ್ಣಿಗೆ ತುಂಬ ತುಂಬ ಎತ್ತರದಲ್ಲಿ ಕಂಡಳು. ಇನ್ನು ನನ್ನ ಜೀವನ ನಶ್ವರ, ಮನದಲ್ಲೇ ನುಡಿದುಕೊಂಡ Samrat. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಹೃದಯ ಬದುಕಿದ್ದಾಳ ಸತ್ತಿದ್ದಾಳ ಅನ್ನೋ ಡೌಟು ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ತೀನಿ. ಹಾಗೆ ದಯವಿಟ್ಟು ಕತೆ ಹೇಗೆ ಬರ್ತಿದೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ 10,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಮ್ಮೆಲ್ಲರ ಶುಭ ಹಾರೈಕೆಗಳಿರಲಿ. Thank you ಮತ್ತೊಮ್ಮೆ. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ, ಬೆಳೆಸ್ತಾಯಿರಿ. Thank you.